ಹಾಯ್ ಫ್ರೆಂಡ್ಸ್, Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿ ಹಿಂದಿನ ಸಂಚಿಕೆಯಲ್ಲಿ ಮನೋಜ್ ಮತ್ತು ರೋಹಿಣಿ ತಮ್ಮ ಶಾಪಲ್ಲಿ ವರ್ಕ್ ಮಾಡಲಿಕ್ಕೆ ಬಂದಿದ್ದಾರೆ. ಆದರೆ ವರ್ಕರ್ಸ್ಗೆ ಮನೋಜ್ ತರಾಟೆ ತಗೋತಾ ಇದ್ದಾನೆ. ಅಲ್ರಿ, ಪಕ್ಕದಲ್ಲಿರೋ ಹೋಟೆಲ್ಗೆ ಹೋಗಿ ಊಟ ಮಾಡ್ಬರೋಕ್ಕೆ ಇಷ್ಟು ತೊಗೋತೀರಾ ಅಂತ ಮನೋಜ್ ವರ್ಕರ್ಸ್ಗೆ ಹೇಳ್ತಾನೆ. ಇಲ್ಲ ಸರ್, ಈ ಈ ಥರ ನೆಕ್ಸ್ಟ್ ಟೈಮ್ ಮಾಡಲ್ಲ ನಾವು ಅಂತ ಹೇಳಿ ವರ್ಕರ್ಸ್ ತಮ್ಮ ಕೆಲಸಕ್ಕೆ ಹೋಗ್ತಾರೆ. ಈ ಕಡೆ ಮನೋಜ್ಗೆ ಒಬ್ಬ ಡೀಲರಿಂದ ಕಾಲ್ ಬರುತ್ತೆ, ಸರ್ ಸ್ವಲ್ಪ ನಿಮ್ಮನ್ನು ಮೀಟ್ ಮಾಡಬೇಕಾಗಿತ್ತು ಅಂತ ಹೇಳಿ. ಹೀಗಾಗಿ ಮನೋಜ್ ಅಲ್ಲಿಂದ ರೋಹಿಣಿಗೆ ಹೇಳ್ಬಿಟ್ಟು ನಾನು ಮೀಟ್ ಮಾಡಿ ಬರ್ತೀನಿ ರೋ ರೋಹಿಣಿ ಡೀಲರ್ಸ್ನ ಅಂತ ಹೇಳಿ ಮನೋಜ್ ಹೊರಗಡೆ ಹೋಗ್ತಾನೆ. ಈ ಕಡೆ ಪೂಜಾ, ರೋ ನಿನ್ನ ಹಸ್ಬೆಂಡ್ ಈ ರೀತಿ ವರ್ಕ್ ಮಾಡಿದರೆ ನಿಮ್ಮದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಕಣೆ ನಿಮ್ಮ ಬಿಸ್ನೆಸ್ಸು ಅಂತ ಪೂಜಾ ಹೇಳಿದಾಗ ರೋಹಿಣಿ, ಹೌದು ನಾನು ಅದನ್ನೇ ಬಯಸ್ತಾ ಇದ್ದೀನಿ ಕಣೆ, ಅದು ಯಾವಾಗ ಕೂಡಿ ಬರುತ್ತೋ ನೋಡಬೇಕು ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಮೇಕೆ ಮಂಜನ ಎಂಟ್ರಿ ಆಗುತ್ತೆ. ಏನು ರೀ ನೀವು ಯಾಕೆ ಇಲ್ಲಿ ಬಂದ್ರಿ ಅಂತ ಕೇಳಿದಾಗ, ಇಲ್ಲ ಮೊನ್ನೆ ಪೂಜಾಮ್ಮ ನೀವು ಒಂದು ಶಾಪ್ ಇಟ್ಟಿದ್ದೀರಾ ಅಂತ ಹೇಳಿದರು, ಅದನ್ನೇ ಅನ್ನೋದ್ರಾಗೆ ಈ ನಮ್ಮ ಪೂಜಾ ಮತ್ತು ರೋಹಿಣಿ, ಅಲ್ರಿ ನಾವು ಹಾಗೆ ಹೇಳಿದ್ದು ಮಾತಿಗೆ ನೀವು ಬಂದುಬಿಡೋದಾ ಅಂದರೆ, ಇಲ್ಲ ರೀ ನಾನು ಹಿಂಗೆ ದಾರೀಲಿ ಹೋಗ್ತಾ ಇದ್ದೆ, ಅಲ್ಲಿ ಆ ಹೂ ಕಟ್ತಾ ಇರ್ತಾಳಲ್ಲ ಯಾವಾಗಲೂ ಆ ಸೂರ್ಯನ ಹೆಂಡತಿ, ಅವಳು ನಾನು ನೋಡಿಬಿಟ್ಲು, ಅದಕ್ಕೋಸ್ಕರ ನಾನು ಓಡಿ ಬರೋದ್ರಾಗ ಇಲ್ಲಿ ಶಾಪಲ್ಲೇ ಬಂದು ಹೊಕ್ಕೊಂಬಿಟ್ಟೆ ನಾನು ಅಂತ ಈ ಮೇಕೆ ಮಂಜನ ಹೇಳ್ತಾಳೆ. ಆವಾಗ ರೋಹಿಣಿ ತುಂಬ ಗಾಬರಿ ಆಗ್ತಾಳೆ, ಏನಿದು ಸಿಕ್ಕಾಕೊಂಡ್ವಿ ಏನೋ ಅಂತ ರೋಹಿಣಿ ತುಂಬ ಗಾಬರಿಲಿರ್ತಾಳೆ. ರೋಹಿಣಿ ಮತ್ತು ಪೂಜಾ, ಇದಕ್ಕೇನು ಮಾಡೋದು ಕಣೆ, ಈಗ ಅವಳಿಗೆ ಹೂ ತೊಗೊಂಡು ಬಂದೀವಿ, ಅವಳು ಶಾಪಿಗೆ ಬರ್ತಾಳೆ ಅನ್ನೋ ಅಷ್ಟರಲ್ಲಿ ಮೀನಾನ ಎಂಟ್ರಿ ಆಗೇ ಬಿಡುತ್ತೆ. ಮೀನಾ ಐತಿ ಮೇಕೆ ಮಂಜ ಇದ್ದಾನೆ ಅಂತ ಬಂದ್ರಲ್ಲ, ರೋಹಿಣಿ ಅವರು ಏನು ಹೂ ಹೇಳಿರ್ತಾರಂತ ಹೂ ಕೊಡಲಿಕ್ಕೆ ಮೇ ಮೀನಾ ಬರ್ತಾಳೆ. ಅದನ್ನು ನೋಡಿಬಿಟ್ಟು ಇವು ಪೂಜಾ ಈ ಮೇಕೆ ಮಂಜನ್ನ ಬಚ್ಚಿಡೋಕ್ಕೆ ಓಡಾಡ್ತಾಳೆ. ಅದೇ ಟೈಮ್ಗೆ ಸೂರ್ಯ ಮತ್ತು ಸು ಸೂರ್ಯನ ಫ್ರೆಂಡ್ ಇಲ್ಲಿ ವುಡ್ ಕಬರ್ಡನ್ನು ನೋಡಲಿಕ್ಕೆ ಈ ಮನೋಜನ ಶಾಪಿಗೆ ಬರ್ತಾರೆ. ಆದರೆ ಇಲ್ಲಿ ಮೀನಾ ಹೂವನ್ನು ತೊಗೊಂಡು ಬಂದು ಆ ಫೋಟೋಗೆ ಹಾಕಿ ಪೂಜೆಯನ್ನು ಮಾಡ್ತಾ ಇರ್ತಾಳೆ. ಇಲ್ಲ ಮೀನಾ ಅವರೇ ನಾನೇ ಮಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಆದರೆ ರೋಹಿಣಿ ಅವ್ರ ಕೈ ತುಂಬಾ ನಡುಗ್ತಾ ಇರುತ್ತೆ. ಇಲ್ಲ ಬನ್ನಿ ಮೋಹಿನಿ ಮೋ ರೋಹಿಣಿನ ಎಲ್ಲ ಮಾಡ್ತೀನಿ ಅಂತ ರೋಹಿ ರೋಹಿಣಿಯನ್ನು ಸರಿಸ್ಬಿಟ್ಟು ಮೀನಾನೇ ಪೂಜೆ ಮಾಡಿ ಹೂವನ್ನು ಹಾಕಿ ಊದ್ಬತ್ತಿ ಬೆಳಗ್ತಾ ಇರ್ತಾಳೆ. ಅಷ್ಟರಲ್ಲಿ ಈ ಅಂಗಡಿಗೆ ಸೂರ್ಯ ಮತ್ತು ಅವನ ಫ್ರೆಂಡ್ ಬರ್ತಾರೆ. ಹೀಗಾಗಿ ಈ ನಮ್ಮ ಪೂಜಾ ಈ ಮೇಕೆ ಮಂಜನ ಒಂದು ಕಬಾರ್ಡಲ್ಲಿ ಬಚ್ಚಿಡ್ತಾಳೆ. ಅಲ್ಲಮ್ಮ ನಾನು ಇಲ್ಲಿ ಹೋದರೆ ಸೆಕೆ ಆಗುತ್ತಮ್ಮ ಕಬರ್ಡಲ್ಲಿ ಅಂದರೆ, ಇಲ್ಲ ಇಲ್ಲಿ ಎ ಸಿ ಬಟನ್ ಇದೆ, ಎ ಸಿ ಹಾಕ್ತೀನಿ, ನೀವು ಒಳಗಡೆ ಹೋಗಿ ಕೂಡಿ ಅಂತ ಹೇಳಿ ಅವರನ್ನು ಒಳಗಡೆ ಕಬೋರ್ಡಲ್ಲಿ ಕೂಡಿಸ್ತಾಳೆ. ಆದ್ರೆ ಈ ಮೇ ಯಾರು ಈ ಸೂರ್ಯ ಮತ್ತು ಅವನ ಫ್ರೆಂಡು ಕೂಡ ಕಬೋರ್ಡ್ ನೋಡಲಿಕ್ಕೆ ಈ ಮನೋಜ್ನ ಶಾಪ್ಗೆ ಬರ್ತಾರೆ. ಬಂದುಬಿಟ್ಟು ಇನ್ನೇನು ವಿಚಾರ ಮಾಡ್ಬೇಕಷ್ಟರೊಳಗೆ ಇವನು ಏನು ಮಾಡ್ತಾ ಇರ್ತಾನೆ ಮನೋಜ್, ಎಲ್ಲ ರೋಹಿಣಿ ನಮ್ಮ ಶಾಪಲ್ಲಿರೋ ಎಲ್ಲ ಐಟಮ್ಸ್ ಎಷ್ಟಿದ್ದಾವೆ ಅಂತ ನಾನು ಚೆಕ್ ಮಾಡ್ಬೇಕಂತ. ಹಾಗಾದರೆ ಲೆಜ್ಜರ್ ನೋಡಿ ಮನೋಜ್ ಅಂದರೆ, ಇಲ್ಲ ನಾನು ಡೈರೆಕ್ಟಾಗಿ ನೋಡಿ ಚೆಕ್ ಮಾಡ್ತೇನೆ ಅಂತ ಮನೋಜ್ ಅವ್ನು ಚೆಕ್ ಮಾಡ್ಲಿಕ್ಕೆ ಹೋಗ್ತಾನೆ. ರೋಹಿಣಿ ಅವ್ರಿಗೆ ಹೇಳ್ತಾನೆ ಸೂರ್ಯ, ಇಲ್ಲ ಇವಂಗೆ ವುಡ್ ಕಪ ಕಬೋರ್ಡ್ ಬೇಕಾಯಿತು, ಯಾವ ಕಬೋರ್ಡು ಯಾವ ರೀತಿ ಕ ಕಟ್ಗೆದು ಹೇಳ್ರಿ ಅಂದಾಗ, ಇಲ್ಲ ತೋರಿಸ್ ಬನ್ನಿ ಅಂತಾನೆ ಮ ಸೂರ್ಯ. ರೋಹಿಣಿ ತೋರ್ಸೋಕೆ ಹೋಗ್ತಾಳೆ. ಅದೇ ಟೈಮ್ಗೆ ಅಲ್ಲೇ ಇದ್ದಂಥ ಮೀನಾನು, ಬನ್ನಿ ಬಾರೆ ಮೀನಾ, ನೀನು ನೋಡ್ಬಾರೆ ಕಬೋರ್ಡ್ ಹೇಗಿದೆ ಅಂತ ಮೀನಾನು ಆ ಒಂದು ಕಬೋರ್ಡ್ ನೋಡಲಿಕ್ಕೆ ಸೂರ್ಯ ಕರೆದುಕೊಂಡು ಹೋಗ್ತಾನೆ. ಎಲ್ಲ ಕಡೆ ನೋಡ್ತಾರೆ, ಒಂದು ಸ್ವಲ್ಪ ಈ ದೊಡ್ಡ ದೊಡ್ಡ ರೈಟಿನವೆಲ್ಲ ಇರ್ತಾವೆ, ಅವನ್ನೆಲ್ಲ ನೋಡ್ತಾ ಹೋದಾಗ ಪೂಜೆನ ನೋಡ್ತಾಳೆ ಮೀನಾ. ಏನ್ರಿ ಪೂಜಾ ನೀವು ಇಲ್ಲಿ ಅಂದಾಗ, ಇಲ್ಲ ರೋಹನ ಭೇಟಿಯಾಗಕ್ಕೆ ಬಂದಿದ್ದೆ ರೀ ಮೀನಾ ಅಂತ ಹೇಳ್ತಾಳೆ. ಹಾಗೆ ಕಬೋರ್ಡ್ ನೋಡ್ತಾ ಬ ನೋಡ್ತಾ ಅವರು ಮಂಜಾನ ಏನು ಕುಂತಿದ್ನಲ್ಲ ಅದೇ ಕಬೋರ್ಡ್ನ ನೋಡೋಕೆ ಬರ್ತಾರೆ. ಆದರೆ ಈ ಪೂಜಾ ಅವ್ರನ್ನ ನೋಡೋಕೆ ಬಿಡಲ್ಲ. ಯಾಕ್ರಿ ಅದನ್ಯಾಕೆ ಬಿಡ್ತಾ ಇಲ್ಲ ಸರಿ ಮನೋಜ್ ಹೇಳೋ, ನಾನು ನನ್ನ ಫ್ರೆಂಡ್ಗೆ ಇಲ್ಲಿ ಬೇರೆ ಕಡೆ ಬಿಟ್ಟು ನಾನು ಇಲ್ಲಿ ಕೊಡಿಸ್ಲಿಕ್ಕೆ ಬಂದಿದ್ದೀನಿ, ಈಗ ಮಂತ್ಲಿ ಸರಿಯಾಗಿ ಇ ಎಮ್ ಐ ಕಟ್ತಾನೆ ತೆಗಿಯೋ ಅಂತ. ಏ ಇಲ್ಲ ನಾನು ತೆಗಿಯಲ್ಲ, ನನಗೆ ನಾನು ತೊಗೊಂಡಿದ್ದೀನಿ ಕಬೋರ್ಡ್ ಅಂತ ಪೂಜಾ ಹೇಳ್ತಾಳೆ. ರೋಹಿಣಿನೂ ಕೂಡ ಅದಕ್ಕೆ ಸಾಥ್ ಕೊಡ್ತಾಳೆ, ಇಲ್ಲ ರೀ ಅವಳೇ ಬುಕ್ ಮಾಡಿದ್ದಾಳೆ, ಫುಲ್ ಕ್ಯಾಶ್ ಕೊಟ್ಟಿದ್ದಾಳೆ ಅಂತ ರೋಹಿಣಿ ಹೇಳ್ತಾಳೆ. ಹೀಗಾಗಿ ಸೂರ್ಯಾಗೆ ಮನೋಜ ಒಂದು ಕಬೋರ್ಡನ್ನು ಕೊಡಲ್ಲ. ಹೀಗಾಗಿ ಸೂರ್ಯ ಇದೊಂದೇ ಅಂಗಡಿನ ಇರೋದು, ಬೇರೆ ಅಂಗಡಿಗೆ ಹೋಗೋ ನಡೆಯೋ ಅಂತ ಸೂರ್ಯ ತನ್ನ ಫ್ರೆಂಡನ್ನು ಕರ್ಕೊಂಡು ಹೋಗ್ತಾರೆ. ಈ ಕಡೆ ಪೂಜಾ ಮತ್ತು ರೋಹಿಣಿ ಕಬೋರ್ಡಲ್ಲಿದ್ದ ಮಂಜನ್ನು ಕೆಳಗಿಳಿಸ್ತಾರೆ. ಅಯ್ಯೋ ತುಂಬ ಸೆಕೆ ಇತ್ತಮ್ಮ, ಏನು ಎ ಸಿ ಬಟನ್ ಹಾಕ್ತೀನಂದು ಹಾಕಲೇ ಇಲ್ಲಲ್ಲಮ್ಮ, ತುಂಬ ಸೆಕೆ ಇತ್ತಮ್ಮ ಅಂತ ಹೇಳ್ತಾನೆ ಮಂಜ. ಆಮೇಲೆ ನೀವು ಮಾ ನನಗೆ ಯಾವುದೇ ಪಾರ್ಟ್ ಕೊಡಿಸಲ್ಲ, ನಾನು ನಿಮ್ಮ ಪರಿಸ್ಥಿತಿಗೋಸ್ಕರ ಈ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ, ನನಗೆಲ್ಲ ವಿಷಯ ಗೊತ್ತು, ಆದರೂ ಕೂಡ ನಾನು ಆ್ಯಕ್ಟಿಂಗ್ ಮಾಡ್ತೇನೆ ಅಂತ ಹೇಳಿದಾಗ ಮ ರೋಹಿಣಿ ತುಂಬ ಮನಸ್ಸಿಗೆ ನೋವು ಮಾಡಿಕೊಂಡು ಆಕೆ ಕಣ್ಣಲ್ಲಿ ನೀರೇ ಬರುತ್ತೆ, ಆಕೆ ಒಂದು ಪರಿಸ್ಥಿತಿಯನ್ನು ನೆನಪಿಸ್ಕೊಂಡು. ಈಗ ಇದನ್ನೆಲ್ಲ ಮುಗಿಸ್ಬಿಟ್ಟು ತನ್ನೆಲ್ಲ ಹೂವನ್ನು ಹಾಕಿ ಮೀನಾ ಮನೆಗೆ ಬಂದು ಒಬ್ಬಳೇ ಕುಂತಿರ್ತಾಳೆ. ಇದನ್ನೇ ಯೋಚನೆ ಮಾಡ್ತಾ ಇರ್ತಾಳೆ. ನಾನು ನೋಡಿದ್ದು ಆ ದಿನಕ್ಕೆ ದಿನ ಅಂಕಲ್ ಅವ್ರನ್ನೇ ಕೂಗಿದರೆ ಅವರು ಫಾಸ್ಟಾಗಿ ಗಾಡಿ ಮೇಲೆ ಹೋದರು, ನಾನು ಅವ್ರನ್ನ ಬೆನ್ನಟ್ಕೊಂಡು ಬಂದರೂ ಕೂಡ ಅವರು ನಂಗೆ ಸಿಗಲೇ ಇಲ್ಲ. ಇಲ್ಲ ಹೌದು ಅವರು ದಿನಕ್ಕೆ ದಿನ ಅಂಕಲೇ ಅಂತ ಆ ಒಂದು ಮ ಸಿಚುವೇಶನನ್ನು ನೆನ್ಪು ಮಾಡ್ಕೊಳ್ತಾಳೆ. ಅದೇ ಟೈಮಿಗೆ ಬಂದಂಥ ಸೂರ್ಯನಿಗೂ ಕೂಡ ಹೇಳ್ತಾಳೆ, ಹೀಗೆ ಸರ್ ಸೂರ್ಯ ಅವರೇ, ನಾನು ಹೂವನ್ನು ಹಾಕ್ತಾ ಒಂದು ಅಂಗಡಿಗೆ ಹಾಕಿಬಿಟ್ಟು ಹೊರಗೆ ಬರೋದ್ರಾಗ ಈ ದಿನಕ್ಕೆ ದಿನ ಅಂಕಲ್ ಅವ್ರನ್ನ ನೋಡಿದೆ, ನಾನು ಕೂಗಿದೆ, ಆದರೆ ಅವರು ಒಂದು ಗಾಡಿಯಲ್ಲಿ ಹತ್ಕೊಂಡು ಫಾಸ್ಟಾಗಿ ಬಂದುಬಿಟ್ರು ಸೂರ್ಯ ಅವರೇ ಅಂತಾರೆ. ಹೌದು ಕಣೆ, ನನಗೆ ಅನುಮಾನ ಇತ್ತು, ಈ ಪೌಡ್ರಮ್ಮಂದು ಏನೋ ಮಾವಂದು ಏನೋ ಇದೆ ಅಂತ ನಂಗೆ ಅನುಮಾನ ಬಿತ್ತು. ಅವತ್ತು ಅವ್ರಿಗೆ ಡ್ರಿಂಕ್ಸ್ ಮಾಡಿ ಅದನ್ನು ಹೊರಗೆ ತರಬೇಕಂದ್ರೆ ಅವನು ನನ್ನನ್ನೇ ಹೊರಗೆ ಸಿಕ್ಕಿಸ್ಬಿಟ್ಟ ಎಲ್ಲರೆದುರಿಗೂ. ಇಲ್ಲ ಇದು ಏನನ್ನೋದನ್ನು ನಾನು ಕಂಡು ಹಿಡಿದೇ ಹಿಡಿತೀನಿ ಅಂದಾಗ ರೋಹಿಣಿಯಲ್ಲಿ ತುಂಬ ಗಾಬರಿ ಆಗುತ್ತೆ. ಎಲ್ಲಿ ಸೂರ್ಯ ಅವರು ಇದನ್ನು ಭೇದಿಸ್ಬಿಡ್ತಾರೋ ಏನೋ ಅಂತ ತುಂಬ ಗಾಬರಿ ಆಗಿಬಿಡ್ತಾಳೆ ಆಕೆ. ಆದ್ರೆ ನೋಡೋಣ ಅದು ಏನು ಸೂರ್ಯ ಅವರ ಮಾವನ ಒಂದು ಬ್ಯಾಕ್ಗ್ರೌಂಡನ್ನು ಹೊರಗೆ ತೆಗಿತಾನ ಏನೋ ನೋಡೋಣ.
ಈ ಕಡೆ ಬೆಳಗ್ಗೆ ಈ ಶ್ರುತಿ ಮತ್ತು ರವಿ ಅವ್ರದ್ದು ಒಂಥರ ಅವ್ರದ್ದು ಒಂಥರ ಲೈಫ್ ನಡೀತಾ ಇರುತ್ತೆ. ಏನೋ ಇದು ಅಂತ ಕೇಳಿದಾಗ, ಇಲ್ಲ ಕಣೋ ಇದೇ ನಮ್ಮ love ಕಣೋ ಅಂತ ರವಿ ಹೇಳಿದಾಗ, ಮನೋಜ್ ಕೂಡ ನೋಡ್ರಿ ಅಲ್ಲಿ ನೋಡಿ ರೋಹಿಣಿ ನೋಡಲ್ಲಿ ಹೇಗೆ ಮಾಡ್ತಾ ಇದ್ದಾರೆ ಅವರು ಅಂತ ಮನೋಜ್ ಕೂಡ ಹೇಳ್ತಾನೆ. ಮೀನಾನು ನನ್ನೂ ಎತ್ಕೊಳ್ಳಿ ಅಂತಾಳೆ, ಮನ ರೋಹಿಣಿ ನನ್ನೂ ಎತ್ಕೊಳ್ಳಿ ಅಂತಾರೆ. ಮೂರು ಜನ ಎತ್ಕೊಂಡು ಮುದ್ದಾಡ್ತಾ ಇರ್ತಾರೆ. ಏನಾಗುತ್ತೆ ಅನ್ನೋದನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ. ಎಲ್ಲರಿಗೂ ಧನ್ಯವಾದ.